30% ಯಥಾಸ್ಥಿತಿಯಲ್ಲಿದೆಯಂತೆ ಭಾರತ. ಹೀನಾಯ ಸ್ಥಿತಿಯಲ್ಲಿ 32% ಇದೆ ಕಾಂಗ್ರೆಸ್ ಸರ್ಕಾರ ಬಿಟ್ಟ ಮೇಲೆ ಈ 11 ವರ್ಷದಲ್ಲಿ.
ಹಂಗಿದ್ಮೇಲೆ ಯಾಕೆ ಜನ ಗೆಲ್ಲಿಸ್ತಾ ಇದ್ರು? ಹಾಗಿದ್ರೆ ಯಾಕೆ ಭರವಸೆ ಇಟ್ಕೊಳ್ತಾ ಇದ್ರು?
ನೋಡಿ ಮೇಡಮ್, ಫಸ್ಟು ಬಿಜೆಪಿಯವರು ಮೊದಲಿಗೆ ಹಿಂದುತ್ವ ಒಂದು ಭಾವನಾತ್ಮಕವಾಗಿ ಬಂದರು. ತಮಿಳ್ನಾಡಲ್ಲಿ 33,000 ದೇವಸ್ಥಾನ ಇದೆ, ಎಲ್ಲಿದ್ದಾರೆ ಬಿಜೆಪಿಯವರು? ಹಂಗೆ ನೋಡಕ್ ಹೋದ್ರೆ ಅಯೋಧ್ಯೆಯಲ್ಲಿ ಅಂತ ಶ್ರೀರಾಮ ಮಂದಿರವನ್ನ ಕಟ್ತಾರೆ, ಅದೇ ಅಯೋಧ್ಯೆಯಲ್ಲಿ ಇವರು ಸೋಲ್ತಾರೆ ಬಿಜೆಪಿಯವರು. ಅಲ್ಲಿ ಬ್ಲಾಸ್ಟ್ ಆಯ್ತು ಅಂದ್ರೆ ಕಾಂಗ್ರೆಸ್ಗೆ ಬಟ್ಟು ಮಾಡೋದು ಯಾವುದು? ಸರ್ಕಾರ ಮಾಡ್ತಿರೋದು ನೀವು, ಗೃಹ ಇಲಾಖೆ ನಿಮ್ದು. ನಾವು ಕೇಳೋದು ಆ ರೀತಿ ಅಂದ್ರೆ ನಿಮ್ಮ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ, ಗೃಹ ಇಲಾಖೆ ಫೇಲ್ಯೂರ್ ಆಗಿದೆ, ಗೃಹ ಸಚಿವರು ರಾಜೀನಾಮೆ ಕೊಟ್ಟೋಗ್ಲಿ ಮನೆಗೆ.
ಇಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋದಾದ್ರೆ ಮೋದಿಯವರೇ ಈ ಬಜೆಟ್ ಮಂಡನೆ ಆದ್ಮೇಲೆ ಹೇಳಿದ್ದಾರೆ, ನಾಲ್ಕನೇ ಆರ್ಥಿಕತೆಯಲ್ಲಿದೆ ಆ ಸ್ಥಾನದಲ್ಲಿ ನಮ್ಮ ಭಾರತ. ಮುಂದೆ ಈ ಬಜೆಟ್ ಯಾವ ರೀತಿಯಾಗಿದೆ ಅಂದ್ರೆ ಮುಂದೆ ನಮ್ಮನ್ನ ಇದು ಮೂರನೇ ಆರ್ಥಿಕ ಸ್ಥಿತಿಯತ್ತ ಕೊಂಡೊಯ್ಯುತ್ತೆ ಅಂತ ಒಂದು ಭರವಸೆಯನ್ನ ವ್ಯಕ್ತಪಡಿಸಿದ್ದಾರೆ.
ಮೇಡಮ್,
ಸೊ ಅಭಿವೃದ್ಧಿ ಸಾಗ್ತಾ ಇದೆ ಅಂತಾನೀಗ ವಿಶ್ವ ಬ್ಯಾಂಕ್ ಆಗಿರ್ಬೋದು ಅಥವಾ ಬೇರೆ ಬೇರೆ ದೇಶಗಳಾಗಿರ್ಬೋದು ಭಾರತದಲ್ಲಿ ಬಂದು ಹೂಡಿಕೆಯನ್ನ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡೋದಾದ್ರೆ ಆ ಥರದ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಈಗ ಮೊನ್ನೆ ಮೊನ್ನೆ ಅಷ್ಟೇ ನೋಡಿದ್ರಿ, ಮದರ್ ಆಫ್ ಆಲ್ ಡೀಡ್ಸ್ ಅಂತ ಯುರೋಪಿಯನ್ ಒಕ್ಕೂಟ ಇದಕ್ಕೆ ಸೈನ್ ಹಾಕಿದ್ದು. ಇದೆಲ್ಲವನ್ನ ನೋಡ್ತಾ ಇದ್ರೆ ಅಭಿವೃದ್ಧಿ ಕಡೆ ಸಾಗ್ತಾ ಇದೆ, ವ್ಯಾಪಾರ ವಹಿವಾಟು ಇವೆಲ್ಲವೂ ಕೂಡ ಚೆನ್ನಾಗಿ ಆಗ್ತಾ ಇದೆ, ಉತ್ತಮ ರೀತಿಯಲ್ಲಿದೆ ಅಂತಾನೆ ಅನ್ಕೋಬೇಕಾಗುತ್ತಲ್ವಾ?
ಭಾರತ ಏನು ಐರೋಪ್ಯ ಜೊತೆಗಳ ಜೊತೆ ಮದರ್ ಆಫ್ ಆಲ್ ಡೀಡ್ಸ್ ಅಂತ ಮಾಡ್ತು ಮೇಡಮ್. ಅದರಿಂದ ನಮಗೆ 4.74 ಬಿಲಿಯನ್ ಅಷ್ಟು ದುಡ್ಡು ನಷ್ಟ ಆಗುತ್ತೆ. ಯಾಕಂದರೆ ಸೊನ್ನೆ ಒಂದು ಟ್ಯಾಕ್ಸ್ನ ಮಾಡಿದ ಇರೋದ್ರಿಂದ ಅವರು ಎಷ್ಟೇ ಹೂಡಿಕೆ ಮಾಡಿದ್ರು ನಮಗೆ ಲಾಭಗಳು ಕಡಿಮೆ ಆಗುತ್ತೆ ಬರೋದು. ಆಮೇಲೆ ನೀವು ಇನ್ನೊಂದು ಹೇಳಿದ್ರಿ, ಮೋದಿಯವರು ಎಷ್ಟೋ ಟ್ರಿಲಿಯನ್ ಆರ್ಥಿಕತೆ ಆಗುತ್ತೆ, ನಾವು ಫೋರ್ತ್ ಪ್ಲೇಸಿಗೆ ಬರುತ್ತೆ ಅಂತ.
ನೆಕ್ಸ್ಟ್ ಥರ್ಡ್ ಪ್ಲೇಸಿಗೆ ಬರ್ತೀವಿ ಅಂತ.
ನೋಡಿ, ನಾನು ಅದನ್ನೇ ಹೇಳ್ತೀನಿ, ದೇಶದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇದೊಂದು ನಡೀತಿದೆ. ಏನಂದರೆ ನಾವು ಈಗ GDP ತಗೋತೀವಿ ಅಥವಾ ಆರ್ಥಿಕತೆಯನ್ನು ತಗೋತೀವಿ, ಒಂದು ಮಟ್ಟದ ಜನರ ಹತ್ರ ಜಾಸ್ತಿ ಇದೆ, ಅದನ್ನು ನಾವು ಆರ್ಥಿಕತೆ ಅಂತ ಬಿಂಬಿಸ್ತಾ ಇದ್ದೀವಿ. ಇಲ್ಲಿ ಮೂರು ವರ್ಗದ ಜನರಿದ್ದಾರೆ ಮೇಡಮ್. ಮೇಲ್ವರ್ಗದ ಜನರ ಆರ್ಥಿಕತೆ ಅಥವಾ GDPಯನ್ನು ನಾವು ನೋಡ್ತಾ ಇದ್ದೀವಿ, ಅವ್ರದ್ದು ಬೆಳೀತಿದೆ. ಆದರೆ ಕೆಳಸ್ಥಳದಲ್ಲಿರೋರು ಇನ್ನೂ ಕೆಳಗಡೆ ಹೋಗ್ತಿದ್ದಾರೆ. ಅದು ಯಾವ ರೀತಿ ಅಂದರೆ ಇದಕ್ಕೂ ಇದಕ್ಕೂ ತಾಳೆನೇ ಆಗ್ತಿಲ್ಲ. ಆ ರೀತಿಯಲ್ಲಿ ನೋಡೋಕೆ ಹೋದರೆ ನೋಡಿ ಮೇಡಮ್, 32% ಜನ ಹೀನಾಯ ಸ್ಥಿತಿಯಲ್ಲಿದ್ದಾರೆ. ಅವರು ಈ GDPಯ ವ್ಯಾಪ್ತಿಗೂ ಬರಲ್ಲ, ಆರ್ಥಿಕತೆ ವ್ಯಾಪ್ತಿಗೂ ಬರಲ್ಲ. ಇವ್ರು ಏನು BJP ಸರ್ಕಾರ ತೋರಿಸ್ತಿದ್ದಾರೆ ಅದು ಬರೀ 35% ಜನರದ್ದು ಮಾತ್ರ GDP ಮತ್ತು ಆರ್ಥಿಕತೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯತ್ಯಾಸವನ್ನು ಮಾಡಿದವರು BJP ಸರ್ಕಾರದವರು. ಬಡವರು ಬಡವರಾಗೇ ಉಳ್ಕೊಂಡ್ರು, ಶ್ರೀಮಂತರು ಶ್ರೀಮಂತರಾಗೇ ಉಳ್ಕೊಂಡ್ರು.
ಇದೇ ಮಾತನ್ನ ಮೋದಿಯವರು ಅನೇಕ ಸಲ ಹೇಳಿದ್ದಾರೆ. ಯಾವುದೇ ಒಂದು ಸಮಾವೇಶ ಆಗಿರ್ಬೋದು, ಕಾಂಗ್ರೆಸ್ ಅನ್ನ ಟೀಕೆ ಮಾಡೋ ಸಂದರ್ಭ ಆಗಿರ್ಬೋದು, ಅಥವಾ ಎಲ್ಲೇ ಹೋಗ್ಲಿ ಅವ್ರ ಸ್ಪೀಚಲ್ಲಿ ಈ ಮಾತಿರುತ್ತೆ. ಏನಂದ್ರೆ ನೆಹರು ಕಾಲ ಹೇಗಿತ್ತು ಅಂದ್ರೆ ಕಾಂಗ್ರೆಸ್ ಆಡಳಿತ, UPA ಆಡಳಿತದಲ್ಲಿ ಜನ ಯಾವ ಸ್ಥಿತಿಯಲ್ಲಿದ್ರು ಅದೇ ರೀತಿಯಲ್ಲಿದ್ರು, ಬಡವರು ಬಡವರಾಗೇ ಉಳ್ಕೊಂಡ್ರು, ಶ್ರೀಮಂತರು ಶ್ರೀಮಂತರಾಗ್ತಾನೆ ಇದ್ರು.
ಇಲ್ಲ ಇಲ್ಲ ಮೇಡಮ್, ಇಲ್ಲ ಇಲ್ಲ.
ಆದ್ರೆ ನಾವು ಬಂದ್ಮೇಲೆ ಎಲ್ಲವೂ ಕೂಡ ಎಲ್ಲವೂ ಕೂಡ ಎಲ್ಲರ ಕೈಗೆ ಎಟ್ಕೋ ರೀತಿಯಲ್ಲಿದೆ ಅಂತ.
ನೋಡಿ ನೋಡಿ, ನಾನು ಆ ಮಾತನ್ನ ಯಾರೂ ಒಪ್ಪಲ್ಲ. ನೀವು ಹಳ್ಳಿಗೆ ಹೋಗಿ, ಈಗ ನಮ್ಮ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಏನು ಭಾರತ್ ಜೋಡೋ ಯಾತ್ರೆ ಆಯಿತು, ಒಂದು ದಾರಿಯಲ್ಲಿ ಬರಬೇಕಾದ್ರೆ ಒಂದು ಅಜ್ಜಿ ಸೌತೆಕಾಯಿ ಕೀಳ್ತಿತ್ತು ಮೇಡಮ್. ನಾನು ಇದ್ದೆ ಸಮ್ವೇರ್ ನಿಯರ್ ಮೊಳಕಾಲ್ಮೂರು ಎಲ್ಲೋ ಇರಬೇಕು ಅನ್ಸುತ್ತೆ, ನಾರ್ತ್ ಕರ್ನಾಟಕಲ್ಲಿ.
ಹ್ಮ್
ಜಸ್ಟ್ ಒಂದು ಸೌತೆಕಾಯಿ ತೋಟಕ್ಕೆ ಹೋಗ್ತಾರೆ ಅವರು. ಅಲ್ಲಿ ಮಾತಾಡಿಸಿದಾಗ ಅಜ್ಜಿ ಹೇಳುತ್ತೆ, ಈ ಭೂಮಿ ನಿಮ್ಮ ಅಜ್ಜಿ ಕೊಟ್ಟಿದ್ದು, ಇಂದಿರಾಜಿ ಕೊಟ್ಟಿದ್ದು, ಅಂದರೆ ಉಳುವವನೇ ಭೂಮಿಯ ಒಡೆಯ ಅಂತ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅವತ್ತಿಗೆ ನೋಡಿ, ಯಾರಿಗೆ ಉಳುವವನೇ ಭೂಮಿಯ ಒಡೆಯ ಅಂತ ಕೊಟ್ಟರು ಅಷ್ಟು ಈಸಿ ಇರಲಿಲ್ಲ. ಅವತ್ತು ಪಾಳ್ಯಗಾರಿಕೆ ಇತ್ತು, ಒಂಥರ ರಾಜರ ರೀತಿಯ ಗೌಡ್ರುಗಳು ಊರುಗಳಲ್ಲಿದ್ದರು. ಅವ್ರ ಕಡೆಯಿಂದ ಬಿಡಿಸಿ ಇವನು ಉಳ್ತಾನೆ, ಇವನಿಗೆ ಕೊಡಿ, ಕೂಲಿ ಮಾಡೋವನಿಗೆ ಜಮೀನು ಕೊಟ್ಬಿಡು ಅಂದರೆ ಕೊಡೋ ರೀತಿ ಇರಲಿಲ್ಲ. ಆದರೆ ಆ ದಿಟ್ಟ ಹೆಣ್ಣು ಧೀರೆ ನಿಜವಾಗ್ಲೂ ಆ ಒಂದು ರೀತಿಯಲ್ಲಿ ನಾನು ಇವತ್ತಿಗೂ ಯೋಚನೆ ಮಾಡ್ತೀನಿ. ಯಾರೇ ಇವತ್ತಿನ ದಿವಸ ಜಮೀನುಗಳಲ್ಲಿ ಒಂದು ಕೆಲಸಗಳನ್ನ ಮಾಡ್ತಿದ್ದಾರೆ ಹಳ್ಳಿಗಳಲ್ಲಿ, ಎಷ್ಟೋ ಜನಕ್ಕೆ ಉಳುವವನೇ ಭೂಮಿಯ ಒಡೆಯ ಅನ್ನೋ ಒಂದು ಇದರಲ್ಲಿ ಭೂಮಿ ಸಿಕ್ಕಿದೆ, ಅವರು ಸ್ವತಂತ್ರರಾದರು.
ಹ್ಮ್
ಅದಲ್ಲದೆ ಸಂವಿಧಾನಬದ್ಧವಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ದಿನ ಹೇಳ್ತಿರುತ್ತೆ, ನಾವು ಪ್ರಜಾಪ್ರಭುತ್ವದಲ್ಲಿದ್ದೀವಿ, ಎಲ್ಲರನ್ನೂ ಸಮಾನವಾಗಿ ಕಾಣ್ತೀವಿ ಅಂತ. ಸಾಕಷ್ಟು ಯೋಜನೆಗಳು, 20 ಅಂಶಗಳ ಕಾರ್ಯಕ್ರಮಗಳಿಂದ ಹಿಡಿದು ಸಾಕಷ್ಟು ಯೋಜನೆಗಳನ್ನು ಜನಪರವಾಗಿ ತಂದರು ಇಂದಿರಾ ಗಾಂಧಿಯವರು. ಅದಲ್ಲದೆ ರಾಜೀವ್ ಗಾಂಧಿಯವರು ಸಾಕಷ್ಟು ಕ್ರಾಂತಿಕಾರಿ ಬದಲಾವಣೆಗಳನ್ನು ಮಾಡಿದ್ರು. ನೀವು ನೋಡ್ಬೋದು, ಡಿಜಿಟಲ್ ಇದು ಇಂಡಿಯಾ ಎಲ್ಲ ಮಾಡಿದ್ದು ಅವರೇ. ನೆಹರು ಅವರು ಅಷ್ಟೇ, IIT, ಎಂತೆಂಥ ಇಸ್ರೋ ಇಂಥವೆಲ್ಲ ಕಟ್ಟಿದ್ದು ಕಾಂಗ್ರೆಸ್ ಸರ್ಕಾರನೇ. ಶಿಕ್ಷಣದಿಂದ ಹಿಡಿದು, ಆರೋಗ್ಯದಿಂದ ಹಿಡಿದು, ಸಾಮಾಜಿಕದಿಂದ ಹಿಡಿದು, ಹೆಣ್ಣು ಮಕ್ಕಳ ಭದ್ರತೆಯಿಂದ ಹಿಡಿದು ಪ್ರತಿಯೊಂದನ್ನು ಮಾಡಿದ್ದು ಕಾಂಗ್ರೆಸ್ ಅವರೇ. ಕಾಂಗ್ರೆಸ್ ಅವರು ಮೇಲು ಕೀಳು ಅನ್ನೋ ಭಾವನೆ ಯಾವತ್ತೂ ಮಾಡಿಲ್ಲ ಮೇಡಮ್. ಹೇಳ್ಬೇಕಂದ್ರೆ ಕಾಂಗ್ರೆಸ್ ಅವರೇ OBC, SC, ST, Ahinda ವರ್ಗಕ್ಕೆ ಎಲ್ಲರಿಗೂ ಮಾಡಿದ್ದು. ಇವತ್ತಿಗೂ ಅವರಿಗೋಸ್ಕರ ಅವರ ಹಕ್ಕುಗಳಿಗಾಗಿ ಫೈಟ್ ಮಾಡ್ತಾ ಇರೋರು ಇದೇ ಕಾಂಗ್ರೆಸ್ನವರು. ಇವತ್ತಿಗೂ BJPಯವರು ಅದೇ ಹೇಳ್ತಾರೆ, ನಮ್ಮದು GDP ಅಷ್ಟಿದೆ, ನಮ್ಮದು ಆರ್ಥಿಕತೆ ಇಷ್ಟು ಮೇಲಕ್ಕೆ ಹೋಗ್ಬಿಟ್ಟಿದೆ. ನಾನು ಅದೇ ಹೇಳ್ತೀನಿ, ಇವತ್ತು ಅದಾನಿ ಅಂಬಾನಿ ಎಲ್ಲಿದ್ದರು, ಯಾವ ರ್ಯಾಂಕಿಂಗಲ್ಲಿದ್ದರು ಶ್ರೀಮಂತರ ಪಟ್ಟಿಯಲ್ಲಿ, ಇವತ್ತು ಎಲ್ಲಿಗೆ ಹೋಗಿದ್ದಾರೆ? ಅವ್ರದನ್ನ GDPಗೆ ತಗೊಂಡು, ಅವರ ಆರ್ಥಿಕತೆಯನ್ನು ತಗೊಂಡು, ಕಟ್ಟೆ ಕಡೆಯಲ್ಲಿ ಊಟಕ್ಕಿಲ್ಲದೆ ಹಸಿವಿನ ಸೂಚ್ಯಂಕದಲ್ಲಿ 167ನೇ ಸ್ಥಾನದಲ್ಲಿದೆ ಭಾರತ. ಅಂದರೆ ಎಷ್ಟು ಜನ ಹಸಿವಿನಂದಿದ್ದಾರೆ, ಅವ್ರನ್ನ ತಗೊಳ್ಳಿ GDP ವ್ಯಾಪ್ತಿಗೆ, ಅವ್ರನ್ನ ತಗೊಳ್ಳಿ ಆರ್ಥಿಕತೆಯ ವ್ಯಾಪ್ತಿಗೆ, ಅವತ್ತು ನಿಮ್ದು ಏನಂತ ನೋಡಿ. ಸೊ ನೋಡಿ, ಅದೇ ಹೇಳ್ತೀರ, 30% ಯಥಾಸ್ಥಿತಿಯಲ್ಲಿದೆಯಂತೆ ಭಾರತ, ಹೀನಾಯ ಸ್ಥಿತಿಯಲ್ಲಿ 32% ಇದೆ ಕಾಂಗ್ರೆಸ್ ಸರ್ಕಾರ ಬಿಟ್ಟ ಮೇಲೆ ಈ 11 ವರ್ಷದಲ್ಲಿ.
ಹ್ಮ್ ಹ್ಮ್
ಅಂದರೆ ತುಂಬ ಒಂದು ವ್ಯತ್ಯಾಸವನ್ನು ಮಾಡಿಟ್ಟಿದ್ದಾರೆ ಮೋದಿಯವರು. ಆದರೆ ಜನಗಳಿಗೆ ಇದು ಅರ್ಥ ಆಗ್ತಿಲ್ಲ. ಬಡವ ಬಡವನಾಗೆ ಉಳ್ಕೋತಿದ್ದಾನೆ, ಶ್ರೀಮಂತ ಅತಿ ಶ್ರೀಮಂತ ಆಗ್ತಿದ್ದಾನೆ.
ಹ್ಮ್ ಅಲ್ಲ, ಬಡವನಿಗೆ ಅರ್ಥ ಆಗ್ತಿಲ್ಲ ಅನ್ನೋದಾಗಿದ್ರೆ ಈಗ ಫಸ್ಟ್ ಟರ್ಮ್ ಆಯ್ತು, ಸೆಕೆಂಡ್ ಟರ್ಮ್ ಆಯ್ತು, ಈಗ ಥರ್ಡ್ ಟರ್ಮ್ ಮೋದಿ ಅವ್ರದ್ದು. ಹಂಗಿದ್ಮೇಲೆ ಯಾಕೆ ಜನ ಗೆಲ್ಲಿಸ್ತಾ ಇದ್ರು? ಹಾಗಿದ್ರೆ ಯಾಕೆ ಭರವಸೆ ಇಟ್ಕೊಳ್ತಾ ಇದ್ರು?
ನೋಡಿ ಮೇಡಮ್, ಫಸ್ಟು BJPಯವರು ಮೊದಲಿಗೆ ಹಿಂದುತ್ವ ಒಂದು ಭಾವನಾತ್ಮಕವಾಗಿ ಬಂದರು.
ಹ್ಮ್
ಮೊದಲನೇ ಎಲೆಕ್ಷನ್ನಲ್ಲಿ ಬಂದಾಗ ಮೋದಿಯವರು ಏನೋ ಮಾಡ್ಬಿಡ್ತಾರೆ. ನಾನು ಹೇಳಿದೆ, ನಮಗೂ ನಿರೀಕ್ಷೆಗಳಿತ್ತು, ನಾನಿಲ್ಲ ಅಂತ ಹೇಳಲ್ಲ. ಪಕ್ಷ ಯಾವುದಾದ್ರೆ ಏನು, ಜನಪರವಾಗಿ ಕೆಲಸಗಳನ್ನು ಮಾಡಿದ್ರೆ ನಾವು ಒಪ್ಕೊಳ್ಳೋಣ ಅಂತಲೇ ಇದ್ವಿ. ಈಗ ವಾಜಪೇಯಿ ಅವರು ಮಾಡಿದಾಗ ಕೆಲವೊಂದನ್ನ ಕಾಂಗ್ರೆಸ್ ಸರ್ಕಾರ ಅಪ್ರಿಷಿಯೇಟ್ ಮಾಡ್ತು. ಆದರೆ ಮೋದಿಯವರ ಭರವಸೆಗಳು ಮಾತಲ್ಲಿ ಮಾತ್ರ ಇತ್ತೇ ಹೊರತಾಗಿ ಅದು ಎಲ್ಲೂ ಇಂಪ್ಲಿಮೆಂಟ್ ಆಗಲಿಲ್ಲ, ಅವರು ಹೇಳೋ ಮಟ್ಟಿಗೆ ಇಂಪ್ಲಿಮೆಂಟ್ ಆಗಿಲ್ಲ. ಆವಾಗ ಎಲ್ಲೋ ಒಂದು ಕಡೆ ಜನಗಳಿಗೆ ಸಂಶಯ ಶುರುವಾಯಿತು. ನೀವು ನೋಡಿದಿರ ದೇಶದಲ್ಲಿ ಕೋಮುವಾದವನ್ನು ಹೆಂಗೆ ಬಿತ್ತಾರೆ, ಎಲ್ಲೋ ಹೋದರೆ ಒಂದು ಎಲೆಕ್ಷನ್ನಲ್ಲಿ ನಿಂತ್ಕೋತಾರೆ ಅವರು, ಬರೀ ರಾಮ ಈ ಥರ ಭಾವನಾತ್ಮಕ ವಿಷಯಗಳು. ನಾನು ರಾಮ ತಪ್ಪು ಅಂತ ಹೇಳಲ್ಲ, ಆದರೆ ಅವ್ರನ್ನ ಚುನಾವಣಾ ವಸ್ತುವಾಗಿ ಮಾಡ್ಕೊಳ್ಳೋದು ತಪ್ಪು. ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸಿರೋದು ಏನಕ್ಕೆ? ಜನಪರವಾಗಿ ಕೆಲಸ ಮಾಡಿ, ಜನರ ಅಭಿವೃದ್ಧಿಗಾಗಿ ಕೆಲಸ ಮಾಡಿ.
ಇದನ್ನ ಕರ್ನಾಟಕದಲ್ಲಿ ಇದೇ ಪ್ರಶ್ನೆಯನ್ನ, ಅದಕ್ಕೆ ವಿರುದ್ಧವಾಗಿ ಇದೇ ಪ್ರಶ್ನೆಯನ್ನ ಕರ್ನಾಟಕದ ಜನ ಕೂಡ ಕೇಳ್ತಾರೆ, ಹಿಂದೂಗಳು ಕೇಳ್ತಾರೆ, ಅಂಡ್ ಬಿಜೆಪಿ ನಾಯಕರು ಕೂಡ ಸಹಜವಾಗಿ ಕೇಳಿದ್ದಿದೆ. ಕಾಂಗ್ರೆಸ್ ತುಷ್ಟೀಕರಣದ ರಾಜಕೀಯ ಮಾಡ್ತಾ ಇದೆ, ಯಾಕೆಂದ್ರೆ ಅಲ್ಪಸಂಖ್ಯಾತರಿಗೆ ಒಂದು ಕಡೆ ಹೆಚ್ಚು ಪ್ರಾಶಸ್ತ್ಯವನ್ನ ಕೊಡ್ತಾ ಇದೆ, ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅನ್ನೋ ರೀತಿಯಲ್ಲಿ ಅವರ ಓಲೈಕೆ ರಾಜಕಾರಣ ನಡೀತಾ ಇದೆ ಅಂತ ಇಲ್ಲೂ ಕೂಡ ಅದನ್ನೇ ಹೇಳ್ತಾರಲ್ಲ
ಮೇಡಮ್, ಅವರು ಸುಮ್ಮನೆ ಬಾಯಲ್ಲಿ, ನಾವು ಎಷ್ಟೋ ಡಿಬೇಟ್ಗಳಿಗೆ ಹೋದಾಗ ಅದನ್ನೇ ಹೇಳ್ತಾ ಇರ್ತಾರೆ, ನೀವು ತುಷ್ಟೀಕರಣ ಮಾಡ್ತೀರಾ, ನೀವು ತುಷ್ಟೀಕರಣ. ಮತ್ತು ಜಮ್ಮು ಕಾಶ್ಮೀರಲ್ಲಿ ಎಲೆಕ್ಷನ್ ಆದಾಗ ಯಾವುದೋ ಹಬ್ಬ ಇತ್ತು ಮೇಡಮ್, ಮೊಹರಂ ಅನಿಸುತ್ತೆ, ಗೃಹ ಸಚಿವರು ಅಮಿತ್ ಶಾ ಅವರೇ ಹೇಳ್ತಾರೆ ಉಚಿತವಾಗಿ ಸಿಲಿಂಡರ್ ಕೊಡ್ತೀವಿ ಅಂತ. ಯಾಕೆ ಹೇಳ್ತಾರೆ? ಓಲೈಕೆನಾ ಅದು? ಸೊ ಈ ರೀತಿ ಅನೇಕ ಕಡೆ ಈಗ ನಮ್ಮ ಪ್ರಧಾನಿಗಳು ಚಾದರ್ಗೆ ತಗೊಂಡೋಗಿ ಮಸೀದಿಯಲ್ಲಿ ಕೊಡ್ತಾರೆ.
ಮಸೀದಿಯಲ್ಲಿ.
ಹಾಗಂತ ನಾವು ಅದನ್ನು ಟೀಕೆ ಮಾಡೋಕ್ಕಾಗಲ್ಲ, ಯಾಕಂದರೆ ಅವರು ಪ್ರಧಾನಿಗಳು ಅಂತ ನೋಡ್ತೀವಿ. ಆದರೆ ಅವರ ಸ್ಥಾನವನ್ನೇ ಅವರೇ ಕಳ್ಕೊಳ್ಳೋ ರೀತಿ ಮಾತಾಡಿದಾಗ ನಾವೇನೂ ಮಾಡೋಕ್ಕಾಗಲ್ಲ. ನಮಗೆ ಕಾಂಗ್ರೆಸ್ನವರ ತುಷ್ಟೀಕರಣಕ್ಕಿಂತ ಎಲ್ಲರ ಏಳಿಗೆ ಮುಖ್ಯ. ಅವರು ಆ ರೀತಿ ಅಂದ್ಕೊಂಡಿರ್ಬೋದು, ಆದರೆ ನೀವು ನೋಡಿ BJP ಸರ್ಕಾರ ಸಹ ಅವ್ರಿಗೂ ಎಷ್ಟು ಮಾಡಿದೆ. ಯಡಿಯೂರಪ್ಪ ಗೌರ್ಮೆಂಟ್ ಇಲ್ಲಿರ್ಬೋದು, ವಕ್ಫ್ ಬೋರ್ಡ್ಗೆ ಏನು ಮಾಡಿದೆ, ಬೊಮ್ಮಾಯಿಯವರು ಒಂದು ಓಪನ್ ಸ್ಟೇಟ್ಮೆಂಟೇ ಕೊಡ್ತಾರೆ, ನಿಮಗೆ ಬರೋದನ್ನು 1 ರೂಪಾಯಿ ಬಿಡಬೇಡಿ ಅಂತ. ನಾವು ಆ ರೀತಿ ಏನು ಮಾಡಲ್ಲ, ಎಲ್ಲ ಜನರನ್ನ ನೋಡ್ದಂಗೆ ಅವ್ರನ್ನೂ ನೋಡ್ತೀವಿ. ಏನು ಸ್ಪೆಷಲಾಗಿ ಕೊಡ್ತಾ ಇದ್ದೀವಿ ಮೇಡಮ್ ಅವ್ರಿಗೆ? ಈಗ ನಾವು ಇವ್ರಿಗೆ ಕೊಡೋ ಕರೆಂಟ್ ಫ್ರೀ ಅವ್ರು ಕೊಡ್ತೀವಿ, ಇಲ್ಲ ಇವ್ರು ಕೊಡೋ ಗೃಹಲಕ್ಷ್ಮಿ ಹಣ ಅವ್ರು ಕೊಡ್ತೀವಿ. ಅವ್ರು ಎಲಿಜಿಬಲ್ ಇದ್ದರೆ ತಗೋತಾರೆ, ಎಲಿಜಿಬಲ್ ಇಲ್ಲ ಅಂದರೆ ತಗೊಳ್ಳಲ್ಲ. ಎಲ್ಲರಿಗೂ ಬರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಅವ್ರಿಗೇನು ಸ್ಪೆಷಲ್ ಆಗಿ ನಾವು ಕೊಡೋಕ್ಕಾಗಲ್ಲ. ಆದರೆ ಇವರೊಂದು BJP ಅವರು ನಾವು ತುಷ್ಟೀಕರಣ ಮಾಡ್ತೀವಿ, ನಾವು ತುಷ್ಟೀಕರಣ ಮಾಡ್ತೀವಿ ಅಂತ, ಅದು ಏನಂದರೆ ಒಂದು ರೀತಿ ಭಾವನಾತ್ಮಕ ವಿಷಯ ಆಗಿರೋದ್ರಿಂದ ನಾವು ಹಿಂದುತ್ವ, ಶ್ರೀರಾಮನನ್ನು ನಾವು ಪೂಜೆ ಮಾಡೋರು, ಕಾಂಗ್ರೆಸ್ನವರು ವಿರೋಧಿಸ್ತಾರೆ. ಏನೂ ಇಲ್ಲ ಮೇಡಮ್, ಇವರು ಏಪ್ರಿಲ್ 2081ರಲ್ಲಿ BJPಯವರು ಉಟ್ಕೊಳ್ತಾರೆ. ಅದಕ್ಕೆ ಮೊದಲಿದ್ದ ಶ್ರೀರಾಮ ಇರಲಿಲ್ವಾ ನಾವು ಕೇಳೋದು. ತಮಿಳ್ನಾಡಲ್ಲಿ 33,000 ದೇವಸ್ಥಾನ ಇದೆ, ಎಲ್ಲಿದ್ದಾರೆ BJPಯವರು? ಹಂಗೆ ನೋಡೋಕ್ಕೋದ್ರೆ ಅಂದರೆ ದೇವ್ರು ಇವ್ರ ಪರವಾಗಿಲ್ವಾ? ಅಯೋಧ್ಯೆಯಲ್ಲಿ ಅಂತಹ ಶ್ರೀರಾಮ ಮಂದಿರವನ್ನು ಕಟ್ತಾರೆ, ಅದೇ ಅಯೋಧ್ಯೆಯಲ್ಲಿ ಇವರು ಸೋಲ್ತಾರೆ BJPಯವರು. ಈ ರೀತಿ ಸಾಕಷ್ಟು ಉದಾಹರಣೆಗಳಿದೆ. ಇವರು ಭಾವನಾತ್ಮಕ ವಿಷಯಗಳನ್ನ ಹಿಡ್ಕೊಂಡು ಕೆಲವರಿಗೆ ತಲೆ ತುಂಬ ಕೆಲಸ ಮಾಡ್ಬೋದು, ಆದರೆ ನಿಜವಾದ ವಿದ್ಯಾವಂತರು ಅಥವಾ ಸಮಾಜವನ್ನು ಅರ್ಥ ಮಾಡ್ಕೊಂಡಿರೋರು ಪ್ರಶ್ನೆ ಮಾಡೋರಿದ್ದಾರೆ. ಇವರು ಮುಸ್ಲಿಂ ಓಲೈಕೆ ಮಾಡ್ತಾರೆ, ಮುಸ್ಲಿಂ ಮೇಡಮ್ ಯಾರನ್ನೂ ಓಲೈಕೆ ಮಾಡೋದು ಬೇಕಿಲ್ಲ, ಅವರು ಎಜುಕೇಟೆಡ್ ಇದ್ದಾರೆ. ಆದರೆ ಮುಸ್ಲಿಮಲ್ಲಿ ಕೆಲವೊಂದು ಅಚಾತುರ್ಯಗಳು ನಡೆದಾಗ ಅದನ್ನು ಕಾಂಗ್ರೆಸ್ ಕುಮ್ಮಕ್ಕು ಅಂತಾರೆ. ನಡೀತಿರೋದು ಎಲ್ಲಿ ಮೇಡಮ್? ಪೆಹಲ್ಗಾಮಲ್ಲಿ. ಇವ್ರು ಏನು ಮಾಡ್ತಿರೋದು? ಗೃಹ ಸಚಿವರು ಅವರಲ್ವಾ ಅದಕ್ಕೆ ಗುಪ್ತಚರ ಇಲಾಖೆಗೆ ಎಷ್ಟು ಖರ್ಚು ಮಾಡ್ತಿದ್ದಾರೆ, ನಮ್ಮಲ್ಲಿ ಇಂಟೆಲಿಜೆನ್ಸ್ ಎಷ್ಟಿದೆ, ಈ ಡಿಫೆನ್ಸ್ ಅಂದರೆ ನಮ್ಮ ಹೇಳ್ತಾರಲ್ವಾ ಮೋದಿ ಸಾಹೇಬರು ಎಲ್ಲೋ ಒಂದು ಕಡೆ ಮಿಲ್ಟ್ರಿ ಡ್ರೆಸ್ ಹಾಕೊಂಡು ಅದನ್ನೆಲ್ಲ ನೋಡಬೇಕು ನೀವು, ಅಷ್ಟು ಬಿಂಬಿಸ್ಕೊಂತಾರೆ.
ದೀಪಾವಳಿ ಆಚರಣೆ.
ದೀಪಾವಳಿ ಆಚರಣೆ ಮಾಡಿ ನಮ್ಮ ಭಾರತ ಹಿಂಗೆ, ನಮ್ಮ ಭಾರತ ಹಾಗೆ, ನಾವು ಗಡಿಗಳನ್ನ ಕಾಯ್ತೀವಿ, ಇಷ್ಟೆಲ್ಲ ಮಾಡಿ ಆಮೇಲೆ ಇನ್ನೊಂದು ರಸ್ತೆ ಗುಂಡಿ ಮುಚ್ಚೋಕ್ಕೆ ಸ್ಪೇಸ್ ಟೆಕ್ನಾಲಜಿ ಇದೆ ಇವ್ರ ಹತ್ರ, ಆ ಕಡೆಯಿಂದ ಬರೋ ಉಗ್ರನ್ನ ಇಟ್ಕೊಳ್ಳೋಕ್ಕೆ ಇಲ್ವಾ ಅಂತ ನಮ್ಮ ಪ್ರಶ್ನೆ ಮೇಡಮ್. ಅದು ಮೊನ್ನೆ ಯಾವಾಗಲೂ ಒಂದು ನಾನು ಆರ್ಟಿಕಲ್ ಓದ್ತಿದ್ದೆ, ಪೆಹಲ್ಗಾಮ್ಗೆ ಉಗ್ರರು ಬರಬೇಕಂದ್ರೆ ಸುಮಾರು 10ರಿಂದ 20 ಕಿಲೋಮೀಟರ್ ನಡ್ಕೊಂಡು ದಾರಿಯಲ್ಲಿ ಬರಬೇಕಂತೆ, ಅವರೇನು ಯಾವುದು ವೆಹಿಕಲಲ್ಲಿ ಬಂದಿಲ್ಲ. ಅಂದರೆ ಅಷ್ಟು ದೂರ ವೆಪನ್ಸ್ ಇಟ್ಕೊಂಡು ಅವ್ರು ಬಂದಿದ್ದಾರೆ ಅಂದರೆ ಇವ್ರು ಯಾರೂ ಅಲ್ಲಿ ಇಲ್ಲ, ನೋಡ್ಕೊಳ್ತಿಲ್ಲ ಅಂದರೆ ಇಂಟೆಲಿಜೆನ್ಸ್ ಏನು ಮಾಡ್ತಿದೆ ಅಂದರೆ ನಮಗೆ ಎಲ್ಲೋ ಒಂದು ಕಡೆ ಇದೇ ಸಂಶಯಗಳು ಬರೋದು. ಪುಲ್ವಾಮಾ ದಾಳಿ ಆದಾಗಲೂ ಸಹ ಅವರೊಬ್ಬರು ರಾಜ್ಯಪಾಲರಾಗಿದ್ದ ಅವರು ಹೇಳ್ತಿದ್ರು, ಮಲಿಕ್ ಸರ್ ಅನ್ಸುತ್ತೆ, ಅವ್ರು ತೀರ್ಕೊಂಡಿದ್ದಾರೆ ಈಗ, ಸತ್ಯಪಾಲ್ ಮಲಿಕ್ ಸರ್ ಅವರು ಅದನ್ನೇ ಹೇಳ್ತಾರಲ್ಲ, ಇವ್ರದ್ದು BJP ಅವರ ಹಸ್ತಕ್ಷೇಪ ಇದೆ ಪುಲ್ವಾಮಾ ದಾಳಿಯಲ್ಲಿ ಅಂತ ಅವರು ನೇರವಾಗಿ ಆರೋಪ ಮಾಡ್ತಾರೆ. ಆಮೇಲೆ ಅವರು ಕಾರಣ ಏನೋ ಆರೋಗ್ಯ ಸರಿ ಇಲ್ವೋ ಏನಾಯ್ತೋ ಗೊತ್ತಿಲ್ಲ, ಬಟ್ ಅವರು ತೀರ್ಕೊಳ್ತಾರೆ. ಈ ರೀತಿ ಅನೇಕ ಸಂಶಯಗಳನ್ನ ಹುಟ್ಟು ಹಾಕಂತಹ ಅನೇಕ, ಈಗ ನೋಡಿ ಮೊನ್ನೆ ದೆಹಲಿಯಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಯಿತು. ದೆಹಲಿಯಲ್ಲಿ ಮೇಡಮ್, ರಾಜಧಾನಿಯಲ್ಲಿ ಬ್ಲಾಸ್ಟ್ ಆಗುತ್ತಂದ್ರೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು, ನಮ್ಮ ಇಂಟೆಲಿಜೆನ್ಸು, ನಮ್ಮ ಗೃಹ ಇಲಾಖೆ.
ಈ ದಾಳಿಗಳು ಕಾಂಗ್ರೆಸ್ ಅವಧಿಯಲ್ಲೂ ಕೂಡ ಆಗಿದೆ.
ಮೇಡಮ್, ನಾವಿಲ್ಲ ಅಂತ ಹೇಳ್ತಿಲ್ಲ. ಅಲ್ಲ, ಇವ್ರು ಹೇಳ್ತಾರಲ್ಲ ನಾವೇನೋ ತೀರಾ ಸಾಧನೆ ಮಾಡ್ಬಿಡ್ತೀವಿ. ನಾನು ಹೇಳೋದು ವಿಶ್ವಗುರುಗಳು ಅಂತ ಬಿಂಬಿಸ್ತಾರಲ್ಲ, ಈಗ ನಮ್ಮನ್ನ ತಿರಸ್ಕರಿಸಿ ಇವ್ರನ್ನ ಪುರಸ್ಕರಿಸಿದಾಗ ಇವ್ರು ಏನ್ ಮಾಡಿದ್ರು ಅಂತ ನಾವು ಪ್ರಶ್ನೆ ಮಾಡ್ತಿರೋದು. ನಡೆದಿಲ್ಲ ಅಂತ ನಾನು ಹೇಳಲ್ಲ, ಅವರು ಉಗ್ರವಾದಿಗಳು ಉಗ್ರವಾದಿಗಳ, ಅವರ ಮನಸ್ಥಿತಿ ಉಗ್ರವಾದಿನೇ, ನಾವು ಅವ್ರನ್ನ ತೀವ್ರವಾಗಿ ವಿರೋಧಿಸ್ತೀವಿ. ಆದರೆ ಯಾರೋ ಮುಸ್ಲಿಂ ಅವನು ತಪ್ಪು ಮಾಡಿದಾಗ ಕಾಂಗ್ರೆಸ್ ಅವರು ಕಾಂಗ್ರೆಸ್ ಅವರು ಅನ್ನೋದು ತಪ್ಪಾಗುತ್ತೆ. ಅವನ್ನ ಶಿಕ್ಷೆ, ಅವ್ನು ಹಿಡ್ಕೊಂಡು ಶಿಕ್ಷೆ ಕೊಡಬೇಕು ಆಗಿರೋದು ನಿಮ್ಮ ಕೆಲಸ. ಅಲ್ಲಿ ಬ್ಲಾಸ್ಟ್ ಆಯಿತು ಅಂದರೆ ಕಾಂಗ್ರೆಸ್ಗೆ ಬಟ್ಟು ಮಾಡೋದು ಯಾವುದು? ಸರ್ಕಾರ ಮಾಡ್ತಿರೋದು ನೀವು, ಗೃಹ ಇಲಾಖೆ ನಿಮ್ಮದು. ನಾವು ಕೇಳೋದು ಆ ರೀತಿ ಅಂದರೆ ನಿಮ್ಮ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ, ಗೃಹ ಇಲಾಖೆ ಫೇಲ್ಯೂರ್ ಆಗಿದೆ, ಗೃಹ ಸಚಿವರು ರಾಜೀನಾಮೆ ಕೊಟ್ಟೋಗ್ಲಿ ಮನೆಗೆ.